ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. ಕೋನಕುಂಟ್ಲು ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಾಲಯದ ಹುಂಡಿ ಎಣಿಕೆ ವಾರ್ಷಿಕ ಆದಾಯ ಎಂಟು ಲಕ್ಷ ಎಪ್ಪತ್ತು ಸಾವಿರ ರು. ಚಿಂತಾಮಣಿ ತಾಲೂಕಿನ ಪುರಾಣ ಪ್ರಸಿದ್ಧ ಶ್ರೀ ಕ್ಷೇತ್ರ ಕೋನಕುಂಟ್ಲು ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಾಲಯದ ಹುಂಡಿಯನ್ನು ಮುಜರಾಯಿ ಇಲಾಖೆಯವರು ಹುಂಡಿ ಎಣಿಕೆ ಕಾರ್ಯಕ್ರಮ ಆರಂಭದ ಮುನ್ನ ರಾಜಸ್ವ ನಿರೀಕ್ಷಕರಾದ ಐನಹಳ್ಳಿ ಕೊಟ್ರೇಶ್ ಮತ್ತು ಗ್ರಾಮ ಆಡಳಿತಾಧಿಕಾರಿಗಳು ಸ್ವಾಮಿಗೆ ವಿಶೇಷ ಪೂಜೆ ಸಲ್ಲಿಸಿ ಹುಂಡಿಗೆ ಪೂಜೆ ಸಲ್ಲಿಸಿದ ನಂತರ ಹುಂಡಿಯಲ್ಲಿ ಭಕ್ತರು ತಮ್ಮ ಹರಕೆಗಳನ್ನು ಈಡೇರಿಸಲು ಹಾಕಿರುವ ಹಣ ಎಣಿಕೆ ಮಾಡಿದರು. ಹಣದ ಎಣಿಕೆ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ನಡೆದು ಒಟ್ಟು ವಾರ್ಷಿಕ ಆದಾಯ ಎಂಟು ಲಕ್ಷ ಎಪ್ಪತ್ತು ಸಾವಿರ ರೂಗಳು ಆದಾಯ ಬಂದಿದೆ. ಕಳೆದ ವರ್ಷ ಏಳು ಲಕ್ಷ ತೊಂಬತ್ಮೂರು ಸಾವಿರ ಆಗಿದ್ದು ಈ ವರ್ಷ ಎಪ್ಪತ್ತೇಳು ಸಾವಿರ ರು ಏರಿಕೆ ಆಗಿದೆ ಎಂದು ಆರ್ ಐ ಐನಹಳ್ಳಿ ಕೊಟ್ರೇಶ್ ತಿಳಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ಬ್ಯಾಂಕ್ ವ್ಯವಸ್ಥಾಪಕರಾದ ವೆಂಕಟೇಶ್, ಗ್ರಾಮಾಡಳಿತಾಧಿಕಾರಿಗಳಾದ ವೆಂಕಟೇಶ್, ನಾಗಮ್ಮ, ಬಿಂದುಶ್ರೀ ಎಚ್ ಆರ್, ಬಿಂದುಶ್ರೀ ಪಿ, ಗ್ರಾಮ ಸಹಾಯಕರಾದ ನಾರಾಯಣಸ್ವಾಮಿ, ಮುನ್ರಾಜು, ನರೇಂದ್ರ, ನರಸಿಂಹಮೂರ್ತಿ, ರಾಜಣ್ಣ, ಶ್ರೀನಿವಾಸ್, ವರ್ಷ ಸೇರಿದಂತೆ ಬಟ್ಲಹಳ್ಳಿ ಪೊಲೀಸ್ ಠಾಣೆಯ ಸಿಬ್ಬಂದಿ ಹಾಜರಿದ್ದರು.
ಅವ್ರು ಬರ್ತಾರೆ ಬಿಡಮ್ಮ, ಆಚಾರ್ಯ ನೋಡ್ತಾರೆ, ಆಚಾರ್ಯ ಬರ್ತಾರಲ್ಲ. ಅರ್ಶಿನ ಅರ್ಶಿನ ಕುಂಕುಮ.
ನಾನು ಒಬ್ಬನೇ ಎತ್ಕೊಂಡು ಹೋಗಿದ್ದು ಒಂದ್ಸಲ. ಅರವಿಂದ್ ಸರ್ ಇದ್ದಾಗ, ಅರವಿಂದ್ ಸಾರು ನಾನು ಬ್ಯಾಗ್.
ಸರ್, ಇವತ್ತು ಶ್ರೀ ಕ್ಷೇತ್ರ ಕೋನಕುಂಟ್ಲು ದೇವಸ್ಥಾನದ ಒಂದು ಹುಂಡಿ ಎಣಿಕೆ ಕಾರ್ಯಕ್ರಮ ಆರಂಭ ಬೆಳಗ್ಗಿಂದ ಆರಂಭವಾಗಿ ಈಗ ಮುಕ್ತಾಯಗೊಂಡಿದೆ. ವಾರ್ಷಿಕ ಒಂದು ಹುಂಡಿ ಎಣಿಕೆ ಎಷ್ಟಾಗಿದೆ ಸರ್?
ಎಂಟು ಲಕ್ಷ ಎಪ್ಪತ್ತು ಸಾವಿರ ಆಗಿದೆ.
ಎಂಟು ಲಕ್ಷ ಎಪ್ಪತ್ತು ಸಾವಿರ ಆಗಿದೆ.
ಎಪ್ಪತ್ತು ಸಾವಿರ
ಎಲ್ಲ ಸೇರಿ, ಎಲ್ಲ ಕಾಯಿನ್ಸು ನೋಟ್ಸು ಎಲ್ಲ ಸೇರಿ.
ಎಲ್ಲ ಸೇರಿ.
ಹಾಂ, ಎಷ್ಟು ವಾರ್ಷಿಕನಾ ಏನು?
ವಾರ್ಷಿಕ. ವಾರ್ಷಿಕ ವಾರ್ಷಿಕ ಆದಾಯ ಹುಂಡಿ.
ವಾರ್ಷಿಕ ವಾರ್ಷಿಕ ಆದಾಯ ಹುಂಡಿ. ಓಕೆ.